ನೋಡಿ, ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ನಾಲ್ಕನೇ ವಾರದ ಚಟುವಟಿಕೆ ಏನ್ ಬಂದಿದೆಯಪ್ಪ ಅಂದ್ರೆ, ಬಾಲವಾಟಿಕದಿಂದ ಎರಡನೇ ತರಗತಿವರೆಗೂ ಹಂಚಿಕೆ ಓದು ಅಂತ ಬಂದಿದೆ. ಇಲ್ಲಿ ನನ್ನ ಹತ್ರ ಏನಿದೆ, ಕೆಲವೊಂದು ಮಿಂಚುಪಟ್ಟಿ ಇದೆ, ಬರ್ದಿರುವಂತ ಮಿಂಚುಪಟ್ಟಿ ಇದೆ, ಕಾಣಿಸ್ತಿದ್ಯಾ? ಇಲ್ಲಿ ಕೆಲವೊಂದು ಚಿತ್ರ ಇದೆ, ಕಾಣಿಸ್ತಿದ್ಯಾ ಚಿತ್ರ? ಆ, ಈಗ ಈ ಚಿತ್ರ ನೋಡಿ ನಾನು ಕತೆ ಹೇಳ್ತೀನಿ. ಈ ಚಿತ್ರ ನೋಡಿ ಕತೆ ಹೇಳಿದಾಗ ಈ ಚಿತ್ರಕ್ಕೆ ಸಂಬಂಧಿಸಿದಂತ ಮಿಂಚುಪಟ್ಟಿ ಬರ್ದಿರೋದು ಇಲ್ಲಿರುತ್ತೆ. ಉದಾಹರಣೆ ನೋಡಿ, ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಈ ಚಿತ್ರ ಏನ್ ಕಾಣಿಸ್ತಿದ್ಯಪ್ಪ ಅಂತಂದ್ರೆ, ಇಲ್ಲಿ ಏನ್ ಕಾಣಿಸ್ತಿದೆ ನೋಡ್ಕೊಳ್ಳಿ. ಇಲ್ಲಿ ಹಕ್ಕಿಯೊಂದು ಹಾರಿ ಬಂದು ಏನ್ ಮಾಡುತ್ತೆ, ಮರದ ಮೇಲೆ ಕುಳಿತಿತು. ಈ ಚಿತ್ರ ಕಾಣಿಸ್ತಿದ್ಯಾ? ಹಕ್ಕಿಯೊಂದು ಹಾರಿ ಬಂದು ಮರದ ಮೇಲೆ ಕುತ್ಕೊಳ್ಳುತ್ತೆ, ಅತ್ತ ಇತ್ತ ತಿರುಗ್ ನೋಡುತ್ತೆ, ಮೇಲೆ ಕೆಳಗೆ ನೋಡುತ್ತೆ. ಕೆಳಗೆ ನೋಡಿದಾಗ ಅದಕ್ಕೆ ಏನ್ ಕಾಣಿಸುತ್ತೆ? ಇರುವೆ. ಇರುವೆ ಚಿತ್ರ ಕಾಣಿಸ್ತಿದೆ, ಅದಕ್ಕೆ ಇರುವೆ ಕಾಣಿಸುತ್ತೆ. ಇರುವೆ ಕಾಣಿಸಿದಾಗ ಏನಾಗುತ್ತೆ? ನೀ ಇಲ್ಲೊಂದ್ ನೋಡಿ, ಇಲ್ಲೊಂದ್ ಚಿತ್ರ ಕಾಣಿಸುತ್ತೆ, ಕಾಣಿಸ್ತಿದ್ಯಾ? ಹಾ, ನೀರಿನಲ್ಲಿ ಮುಳುಗುತ್ತಿದ್ದ ಇರುವೆಯನ್ನು ನೋಡಿ ಅದೇನ್ ಮಾಡುತ್ತೆ, ಒಂದ್ ಎಲೆನ ಕಿತ್ತಾಕುತ್ತೆ. ಕಾಣಿಸ್ತಿದೆ ಇಲ್ಲಿ? ಒಂದ್ ಎಲೆನ ಕಿತ್ತಿ ಹಾಕುತ್ತೆ. ಇದು ಈ ಚಿತ್ರ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಬರ್ದಿರೋದಿದೆ ಮಿಂಚುಪಟ್ಟಿ, ಕಾಣಿಸ್ತಿದ್ಯಾ ನೋಡಿ. ಇಲ್ಲಿ ಹಕ್ಕಿಯೊಂದು ಹಾರಿ ಬಂದು ಮರದ ಮೇಲೆ ಕುಳಿತುಕೊಂಡು ಅತ್ತ ಇತ್ತ ತಿರುಗಿ ನೋಡಿತು, ಆಹಾಹಾ, ಮೇಲೆ ಕೆಳಗೆ ಎಲ್ಲ ನೋಡಿತು. ಇದು ಇದಕ್ಕೆ ಸಂಬಂಧಪಟ್ಟಿದ್ದು. ನೋಡಿ, ನೀರಿನಲ್ಲಿ ಮುಳುಗುತ್ತಿದ್ದ ಇರುವೆಯನ್ನು ನೋಡಿದಾಗ ಎಲೆಯನ್ನೊಂದು ತೂರಿ ಬಿಟ್ಟಿತು ಆ ಪುಟ್ಟ ಹಕ್ಕಿ. ಈಗ ನಾನು ಏನ್ ಹೇಳಿದೆ, ಚಿತ್ರ ನೋಡಿ, ಅದು ಸಂಬಂಧಪಟ್ಟಿದೆ ಮಿಂಚುಪಟ್ಟಿ ಅಲ್ವಾ ಇದು? ಅದು ಸಂಬಂಧಪಟ್ಟಿದ ಚಿತ್ರ ಅಲ್ವಾ? ನೋಡಿ, ಅದೇ ರೀತಿ ನಿಮ್ಗೆಲ್ಲರಿಗೂ ಕೊಡ್ತೀನಿ ನಾನು. ಈ ತರ ಚಿತ್ರ ಒಂದು, ಬರ್ದಿರೋದೊಂದು. ನೀವು ಬಂದು ಚಿತ್ರ ಹೇಳ್ಬಿಟ್ಟು ಆಮೇಲೆ ಸಂಬಂಧಪಟ್ಟಂತ ಯಾವ್ದು ಹೊಂದಿಕೆ ಆಗುತ್ತೆ ಮಿಂಚುಪಟ್ಟಿ ಬಂದು ಓದ್ಬೇಕು, ಆಯ್ತಾ? ತಗೋಬೇಡ ನಿನ್ಗೊಂದು ಚಿತ್ರ. ಹ್ಮ್ ಕೆಲವ್ರಿಗೆ ಚಿತ್ರ ಕೊಡ್ತೀನಿ, ಕೆಲವೊಬ್ರಿಗೆ ನೀನ್ ಚಿತ್ರ ಕೊಡು. ಹ್ಮ್ ಹ್ಮ್ ಈಗ ನೋಡಿ, ನಾನು ನಿಮ್ಗೆ ಎಲ್ಲರಿಗೂ ಕೊಟ್ಟಿದ್ದೀನಿ. ನೀವು ಒಬ್ಬೊಬ್ರೆ ಬಂದು ಚಿತ್ರ ನೋಡಿ ಹೇಳ್ಬೇಕಾಯ್ತಾ? ಹಾ, ಕೀರ್ತಿ ಬಾ ನೀನು. ಹ್ಮ್
ಒಂದು ಹಕ್ಕಿ ಮರದ ಮೇಲೆ ಬಂದು ಕುಳಿತು.
ಹ್ಮ್
ಅತ್ತ ಇತ್ತ ತಿರುಗಿ ನೋಡಿ ಕೆಳಗೆ ಒಂದು ಇರುವೆಯನ್ನು
ಹ್ಮ್ ಹ್ಮ್ ಇರುವೆಯನ್ನು ಕಂಡಿ ನೋಡಿ ಇಲ್ಲಿ, ಕರೆಕ್ಟಾ?
ಕಂಡಿತು.
ಅಕ್ಕಿ ಅಂದ್ರೆ ಪಾರಿವಾಳ ಅನ್ಬೋದು, ಅಕ್ಕಿ ಅನ್ಬೋದು. ಅಕ್ಕಿ ಏನ್ ಮಾಡುತ್ತೆ ಪ್ರಿಯ ನೋಡಿ ಇಲ್ಲಿ, ಅಕ್ಕಿ ಏನ್ ಮಾಡ್ತು?
ಮರದ ಮೇಲೆ ಕುಳಿತಿತು.
ಆಮೇಲೆ ಏನ್ ನೋಡ್ತು?
ಇರುವೆ ನೋಡಿತು.
ಕಾಣಿಸ್ತಿದ್ಯಾ? ಸರಿ, ಇದೇ ತರ ಇರುವಂತಹ ಚಿತ್ರ ಇನ್ನೊಂದಿದೆ ಇಲ್ಲಿ. ಹ್ಮ್, ಹೇಳಪ್ಪ, ಏನ್ ಮಾಡ್ತಾ ಆಮೇಲೆ?
ನೀರಿನಲ್ಲಿ ಮುಳುಗಿದ್ದಾಗ ಇರುವೆಯನ್ನು ನೋಡಿ ಹಕ್ಕಿಯೊಂದು ಎಲೆಯನ್ನು ಕಿತ್ತು ತೂರಿಬಿಟ್ಟಿತು.
ಹ್ಮ್ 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 ವೆರಿ ಗುಡ್. ನೋಡಿ, ಇಲ್ಲಿ ಚಿತ್ರದಲ್ಲಿ ಏನ್ ಕಾಣಿಸ್ತಿದೆ ಅಂದ್ರೆ ಅವನಿಗೆ ಕಾಣಿಸ್ತಿದೆ ನೋಡಿ ನಿಮ್ಗೆಲ್ಲ. ಹಾ, ಅಕ್ಕಿ ನೀರಿನಲ್ಲಿ ಮುಳುಗ್ತಾ ಇರುತ್ತೆ. ಅದನ್ನ ನೋಡಿದ ತಕ್ಷಣ ಏನ್ ಮಾಡುತ್ತೆ? ಪಾರಿವಾಳ ಅಥವಾ ಹಕ್ಕಿ ಎಲೆನ ಒಂದು ತೂರ್ ಬಿಡುತ್ತೆ, ಹೌದಾ? ಇದೇ ತರ ಇರುವಂತ ಮಿಂಚುಪಟ್ಟಿ, ಬರ್ದಿರುವಂತ ಮಿಂಚುಪಟ್ಟಿ ಯಾರ ಹತ್ರ ಇದೆ ನೋಡಿ. ಅಕ್ಕಿ ಒಂದು ಮರ. ಹಾ, ಬಾ ಬಾ ಪ್ರಿಯಾ, ಓದ್ ಬಾ ನೋಡೋಣ. ಹ್ಮ್, ಓದು, ಕುತ್ಕೋಬೇಟ, ಇಲ್ಲಿ ನಿಂತ್ಕೋ.
ಹಕ್ಕಿಯೊಂದು ಹಾರಿ ಬಂದು ಮರದ ಮೇಲೆ ಕುಳಿತುಕೊಂಡು ಅತ್ತ ಇತ್ತ ತಿರುಗಿ ನೋಡಿತು.
ಹ್ಮ್ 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 ಹ್ಮ್
ಆಹಾಹಾಹಾಹಾ, ಮೇಲೆ ಕೆಳಗೆ ಎಲ್ಲ ನೋಡಿತು.
ಹ್ಮ್ ಹ್ಮ್
ನೀರಿನಲ್ಲಿ ಮುಳುಗುತ್ತಿದ್ದ ಇರುವೆಯನ್ನು ನೋಡಿದಾಗ ಎಲೆಯನ್ ಎಲೆಯನ್ನೊಂದು ತೂರಿ
ಹ್ಮ್ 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 ಕಾಣಿಸ್ತಾ ಇದೆ ಇಲ್ಲಿ ಎಲೆ ಅನ್ನೋದು. ಹ್ಮ್ ಹ್ಮ್ ವೆರಿ ಗುಡ್.
ತೂರಿ ಬಿಟ್ಟಿತು ಆ ಪುಟ್ಟ ಹಕ್ಕಿ.
ನೋಡ್ರಿ ಇಲ್ಲಿ ಎಲೆನೊಂದು ತೂರ್ ಬಿಡ್ತು ಆ ಪುಟ್ಟ ಹಾಕಿ. ಓಕೆನಾ? ಸರಿ, ನಿಮ್ಮಿಬ್ರದ್ದು ಒಂದು ಮ್ಯಾಚ್ ಆಯ್ತು, ಕುತ್ಕೊಳ್ಳಿ. ನೆಕ್ಸ್ಟ್ ಇದಾದ್ಮೇಲೆ ಏನ್ ಬರ್ಬೇಕು?
ಮ್ಯಾಮ್ ಮ್ಯಾಮ್ ಪಾರಿವಾಳ
ಇದಾದ್ಮೇಲೆ ಹಾ ಹಾ ಅದ್ ಯಾರ ಹತ್ರ ಇದೆ?
ಬಿಲ್ಲು ಬಾಣ ಗಾಯತ್ರಿ.
ಹಾ, ಗುಡ್. ನೋಡಿ ಇಲ್ಲಿ, ನೋಡಿ ಇಲ್ಲಿ ಬೇಟೆಗಾರಂದ ಆಗ್ಲೇ ಕತೆ ಹೇಳಿದ್ನಲ್ಲ.
ಓ ಮ್ಯಾಮ್.
ಹಾ ನೋಡಿ, ಹ್ಮ್ ಓ ಹೇಳಮ್ಮ, ಇಲ್ಲಿ ಏನ್ ಚಿತ್ರ ಕಾಣಿಸ್ತಿದೆ ನಿನಗೆ?
ಬೇಟೆಗಾರ ಮತ್ತೆ ಪಾರಿವಾಳ.
ಹ್ಮ್ ಹ್ಮ್ ಹ್ಮ್
ಬೇಟೆಗಾರ ಪಾರಿವಾಳಕ್ಕೆ ಬೇಟೆ ಬಿಡುವಾಗ, ಬಾಣ ಬಿಡುವಾಗ ಇರುವೆ ಅತ್ತ ಇತ್ತ ನೋಡಿ ಬೇಟೆಗಾರನ ಕಾಲಿಗೆ ಕಚ್ಚಿತ್ತು.
ಬಾಣ ಅನ್ಬೇಕದು. ಹ್ಮ್ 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 ಹ್ಮ್
ಬೇಟೆಗಾರ ಅತ್ತ ಇತ್ತ ನೋಡಿ
ಹ್ಮ್
ಅತ್ತ ಇತ್ತ ಬಾಣ ಬಿಟ್ಟ.
ಹ್ಮ್ ಅಂದ್ರೆ ಅವಳು ಹೇಳಿದೇನಪ್ಪಾ ಅಂದ್ರೆ, ಅವನು ಬಾಣ ಬಿಡಕ್ ರೆಡಿ ಆಗ್ತಾನೆ ಅಲ್ವಾ? ಆಮೇಲೆ ಏನ್ ಮಾಡುತ್ತೆ?
ಮ್ಯಾಮ್, ಇರುವೆ ಬಂದು ಕಾಲಿಗೆ ಕಚ್ಚಿಬಿಡುತ್ತೆ.
ಕಾಲಿ ಕಚ್ಚಿದ ತಕ್ಷಣ ಏನಾಯ್ತು?
ಬಾಣ ತಪ್ಪೋಯಿತು.
ಬಾಣ ತಪ್ಪಿ ಅಕ್ಕಿದು ಜೀವ ಏನಾಯ್ತು?
ಹುಳಿಕೊತ್ತು.
ಉಳಿಯಿತು.
ಉಳೀತು. ಇದೇ ತರ ಬರ್ದಿರೋಂಥದ್ದು ಯಾರ ಹತ್ರ ಇದೆ? ಬಾ ಇಲ್ಲಿ ನಿಂತ್ಕೊ ಮಗ, ನೀನು ಇಲ್ಲಿ ನಿಂತ್ಕೊ. ಹ್ಮ್
ಬೇಟೆಗಾರನು ಬಂದನು, ಹಕ್ಕಿಯನ್ನು ಕಂಡನು, ಬಾಣವನ್ನು ಹೂಡಿ ಹೂಡಿ ಬಿಟ್ಟನು ಹೂಡಿಬಿಟ್ಟನು ಹೂಡಿಬಿಟ್ಟನು.
ಹ್ಮ್ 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 ಹೂಡಿ ಬಿಟ್ಟನು. ಹ್ಮ್ ಹ್ಮ್ ಹ್ಮ್
ಅಯ್ಯಯ್ಯೋ, ಇದನ್ನು ಕಂಡು ಇರು ಇರುವೆಯು ಇರುವೆಯು ಚುಯ್ಕೆಂದು ಕಚ್ಚಿದಾಗ ಗುರಿಯ ದಿಕ್ಕು ತಪ್ಪಿಹೋಯಿತು. ಆಹಾಹಾ.
ನೋಡಿ ಇಲ್ಲಿ, ಬೇಟೆಗಾರನು ಬಂದನು, ಹಕ್ಕಿಯನ್ನು ಕಂಡನು, ಬಾಣವನ್ನು ಹೂಡಿಬಿಟ್ಟನು. ಅಯ್ಯಯ್ಯೋ, ಇದನ್ನು ಕಂಡ ಇರುವೆಯು ಚುಯ್ಕೆಂದು ಕಚ್ಚಿದಾಗ ಗುರಿಯ ದಿಕ್ಕು ತಪ್ಪಿ ಹೋಯಿತು. ಆಹಾಹಾ. ಅಂದ್ರೆ ಬೇಟೆಗಾರ ಬಾಣ ಬಿಡಕ್ ಹೋಗ್ತಾನಲ್ಲ, ಹಕ್ಕಿ ನೋಡ್ಬಿಟ್ಟು ಅವಾಗ ಬಾಣ ಹೂಡಕ್ ಹೋದಾಗ ಇರುವೆ ಏನ್ ಮಾಡುತ್ತೆ? ಅವ್ನ ಕಾಲ್ನ ಕಚ್ಚಿ ಬಿಡುತ್ತೆ. ಅವಾಗ ಬಾಣದ ಗುರಿ ಏನಾಗುತ್ತೆ?
ತಪ್ಪೋಯಿತು.
ತಪ್ಪೋಯ್ತು. ತಪ್ಪಿ ಅಕ್ಕಿ ಜೀವ ಏನಾಯ್ತು? ಉಳಿಯಿತು.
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 ಇದು ಇವರಿಬ್ರು ಮ್ಯಾಚ್ ಆಗಿರುವಂತದ್ದು. ಕುತ್ಕೊಂಡು ನೆಕ್ಸ್ಟ್ ಚಿತ್ರ ಯಾರ ಹತ್ರ ಇದೆ? ಹ್ಮ್, ದೀಪು ಬಾ.
ಹ್ಮ್ ನೋಡಿ, ನೆಕ್ಸ್ಟ್ ಚಿತ್ರ ಇದು ಕಾಣಿಸ್ತಿದ್ಯಾ? ಹ್ಮ್ ಎಲ್ಲ ನೋಡ್ಕೊಳ್ಳಿ ಇಲ್ಲಿ. ಹ್ಮ್ ಜೀವ ಉಳ್ದಾಗ ಏನಾಯ್ತು?
ಜೀವ ಉಳಿದಾಗ ಇರುವೆಗೆ
ಹ್ಮ್
thanks ಹೇಳ್ತು.
ಯಾರು ಹೇಳಿದ್ರು?
ಪಾರಿವಾಳ.
ಹ್ಮ್ ಪಾರಿವಾಳ thanks ಹೇಳ್ತು ಅಲ್ವಾ? ಸರಿ, ಆ ತರ ಬರ್ದಿದ್ ಯಾರ ಹತ್ರ ಇದೆ?
ಜೀವ ಉಳಿಸಿಕೊಂಡ ಹಕ್ಕಿ ಇರುವೆಯ ಬಳಿಗೆ ಹಾರಿ ಬಂದು ಚೀವ್ ಚೀವ್ ಎಂದು ಧನ್ಯವಾದ ಹೇಳಿತು.
ಹ್ಮ್ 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 ನೋಡ್ರಿ ಇಲ್ಲಿ ಅಲ್ವಾ?
ಓಹೋಹೋಹೋ.
ಜೀವದಾನ ಮಾಡಿದ ತಕ್ಷಣ ಆ ಪಾರಿವಾಳ ಅಥವಾ ಹಕ್ಕಿ ಏನ್ ಮಾಡ್ತು? ಇರುವೆ thanks ಹೇಳ್ತು. ಓಕೆನಾ? ಸರಿ.
ಬೇಟೆಗಾರನು.